ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. Arpita creation ಚಾನಲ್ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. I love you, oh I love you. ನೂರಾರು ಪ್ರೀತಿಯ ಮಾತು ನೂರಾರು ಸಾರಿ ಹಾಡು, ನಿನ್ನೆನ್ನೆ ಜೀವ ಎಂದು ನೂರಾರು ಆಣೆ ಮಾಡಿ, ಕಾರಣವೇ ಹೇಳದೆ ಏಕೆ ನನ್ನನ್ನು ಬಿಟ್ಟು ಹೋದೆ, ನಿನ್ನೆಲ್ಲೇ ಹೋದರು ಏನು, ನೀ ನನ್ನ ಮರೆತರು ಏನು, ನೀನೇನೇ ಮಾಡಿದರೇನು, ನಿನ್ನನ್ನೇ ಮರೆಯುವೇನು, ನಿನ್ನಲ್ಲೇ ನಾನು ಅವಿತು ಕುಳಿತಿಲ್ಲವೇನು. I love you, oh I love you. ನೀನು ಇರದೆ ಬದುಕುವುದಲ್ಲೇ ಕಲಿಯೋ ಸಾಹಸದಲ್ಲಿ, ನಿನ್ನ ನೆನಪೇ ಎದುರ ನಿಂತು ಸೋತೆ ನಾನು ಇಲ್ಲಿ. ನೀನು ಇರದೆ ಬದುಕುವುದನ್ನು ಕಲಿಯೋ ಸಾಹಸದಲ್ಲಿ, ನಿನ್ನ ನೆನಪೇ ಎದುರೇ ನಿಂತು ಸೋತಿದೆ ನಾನು ಎಲ್ಲಿ. ಬಿಟ್ಟು ಹೋದ ಆ ಗಳಿಗೆಗೆ ನೆನೆದು ನೆನೆದು ಈ ಗಳಿಗೆ, ಜಾರು ಕಂಬನಿ ಜಾರದು ಬಿಟ್ಟು ಸುಮ್ಮನೆ ಹಾಗೆ ಕುಂತಿರುವೆ. I love you, oh I love you. ನೂರಾರು ಪ್ರೀತಿಯ ಮಾತು ನೂರಾರು ಸಾರಿ ಹಾಡಿ, ನಿನ್ನೆ ಜೀವ ಎಂದು ನೂರಾರು ಆಣೆ ಮಾಡಿ, ಕಾರಣವೇ ಹೇಳದೆ ಏಕೆ ನನ್ನ ಬಿಟ್ಟು ಹೋದೆ, ನಿನ್ನಲ್ಲೇ ಹೋದರು ಏನು, ನಿನ್ನನ್ನ ಮರೆತರು ಏನು, ನೀನೇನೇ ಮಾಡಿದರೇನು, ನಿನ್ನೇನೇ ಮರೆಯುವೇನು, ನಿನ್ನಲ್ಲೇ ನಾನು ಅವಿತು ಕುಳಿತಿಲ್ಲವೇನು. I love you, I love you. ನನ್ನೆದೆಗೆ ಗುಡಿಯ ನಂದ ದೀಪ ಆರಿಸಿ ಹೋದೆ ನೀನು, ಕತ್ತಲ ಕೋಣೆಯ ಒಳಗೂ ನಿನ್ನ ನೆನಪಿಲೇ ಬೆಂದೆ ನಾನು. ನನ್ನೆದೆ ಗುಡಿಯ ನಂದ ದೀಪ ಆರಿಸಿ ಹೋದೆ ನೀನು, ಕತ್ತ ಕತ್ತಲೆ ಕೋಣೆಯ ಒಳಗೂ ನಿನ್ನ ನೆನಪಲ್ಲೇ ಬೆಂದೆ ನಾನು. ದೂರ ಹೋದೆ ನಿಂತಿದ್ದು ದೂರಲಾರೆ ನೀನೆಂದು, ನಿನ್ನ ನೆನಪ ಬಂದಲ್ಲೇ ಸಾಯುವರೆಗೂ ಕಾಯುವೆನು. I love you, I love you. ನೂರಾರು ಪ್ರೀತಿಯ ಮಾತು ನೂರಾರು ಸಾರಿಯ ಹಾಡು, ನೂರಾರು ಪ್ರೀತಿಯ ಮಾತು ನೂರಾರು ಸಾರಿ ಹಾಡಿ, ನಿನ್ನೆನ್ನೆ ಜೀವ ಎಂದು ನೂರಾರು ಆಣೆ ಮಾಡಿ, ಕಾರಣವೇ ಹೇಳದೆ ಏಕೆ ನನ್ನ ಬಿಟ್ಟು ಹೋದೆ, ನಿನ್ನೆಲ್ಲೇ ಹೋದರು ಏನು, ನೀ ನನ್ನ ಮರೆತು ಏನು, ನೀನೇನೇ ಮಾಡಿದರೇನು, ನಿನ್ನನ್ನೇ ಮರೆಯುವೆನ್ನು, ನಿನ್ನಲ್ಲಿ ನಾನು ಅವಿತು ಕುಳಿತಿಲ್ಲವೇನು, I love you, I love you. ನೋಡಿ ಸ್ನೇಹಿತರೆ, ಈ ಸಾಂಗ್ಸ್ ನನ್ನ ಧ್ವನಿಯಲ್ಲಿ ಕೇಳಿ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಇದೇ ಥರ ಒಳ್ಳೆ ಒಳ್ಳೆ ಸಾಂಗ್ಸ್ ನನ್ನ ಧ್ವನಿಯಲ್ಲಿ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದರೆ Arpita creation ಚಾನಲ್ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಇದೇ ಥರ ಒಳ್ಳೆ ಒಳ್ಳೆ ಸಾಂಗ್ಸ್ನ ನನ್ನ ಧ್ವನಿಯಲ್ಲಿ ಕೇಳಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಆಲ್ ಸ್ನೇಹಿತರಿಗೆ ಧನ್ಯವಾದಗಳು.